ಸೊ ನೋಡ್ಬೋದು, ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಕ್ಯಾರಿ ಮಾಡೋದಕ್ಕೂ ಕೂಡ ತುಂಬ ಈಸಿ. ಸೊ ಇದು ಬ್ಯಾಟ್ರಿ ಮೇಲೆ ಆನ್ ಆಗುತ್ತೆ. ಸೊ ಇದು ಬಂದುಬಿಟ್ಟು ನಿಮಗೆ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟಲ್ಲಿ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಇದರ ಪ್ರೈಸ್ ವೇ ಡಿಫ್ರೆಂಟಾಗಿ ಇರುತ್ತೆ. ನಾನು ತೊಗೊಂಡಿರೋದು ಇದು ಅರೌಂಡ್ ಥೌಸಂಡ್ ರುಪೀಸ್. ಸೊ ಇವಾಗ ನಿಮಗೆ ಇದಕ್ಕೆ ಪಾರ್ಟ್ಸನ್ನು ಹೇಳ್ಕೊಡ್ತೀನಿ. ಸೊ ಇದು ಕ್ಯಾಪ್ ಇದೆ. ಸೊ ಇಲ್ಲಿ ನೋಡ್ಬೋದು, ಇದರಲ್ಲಿ ಇರೇಸರ್ ಇದೆ. ಸೊ ನಿಮ್ಮ ಐಬ್ರೋವನ್ನು ಅದು ನೀಟಾಗಿ ಶೇಪ್ ಮಾಡುತ್ತೆ, ಟ್ರಿಮ್ ಮಾಡುತ್ತೆ. ಸೊ ಇಲ್ಲಿ ನೋಡ್ಬೋದು. ಸೊ ಇದೇ ಇದು ಇದ್ರ ಕ್ಯಾಪ್ ಇದೆ. ನಂತರ ಇಲ್ಲಿ ನೀವು ಬ್ಯಾಟ್ರಿಯನ್ನು ಹಾಕಿ ಯೂಸ್ ಮಾಡ್ಬೋದು. ಓಕೆ, ಸೊ ಇದೆಲ್ಲ ಇದ್ರ ಪಾರ್ಟ್ಸ್ಗಳು. ಇಲ್ಲಿ ನಾನೀಗ ಬ್ಯಾಟ್ರಿ ಹಾಕ್ತೀನಿ. ಸೊ ನೀವು ಎವರೆಡಿ ಶೆಲ್ಲನ್ನು ಯಾವಾಗಲೂ ಯೂಸ್ ಮಾಡ್ತೀರಲ್ಲ, ಇದು ಸೈಜ್ ಚಿಕ್ಕದಿರಬೇಕು. ಸೊ ನಾನು ಇಷ್ಟೊಂದು ಹೇಗೆ ತೊಗೊಂಡಿನಿ ಅಂದ್ಕೋಬೇಡಿ, ಇದು ಜಸ್ಟ್ ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಇಲ್ಲಿ ನೀವು ಬೇಕಾಗಿರೋದು ಒಂದೇ ಶೆಲ್ ನಿಮಗೆ. ಸೊ ಇವಾಗ ಒಂದು ಶೆಲ್ ತೊಗೋತೀನಿ. ಸೊ ನೀವು ಶೆಲ್ಲನ್ನು ಇಲ್ಲಿ ಕರೆಕ್ಟಾಗಿ ಹಾಕಬೇಕು. ಸೊ ನೋಡಿ, ಇವಾಗ ಹಾಕಿದ್ದೀನಿ. ಅದು ಆನ್ ಇದೆ ಅಲ್ಲ, ಆಲ್ರೆಡಿ ಆನ್ ಆಗಿದೆ. ಸೊ ನೆಕ್ಸ್ಟ್ ಇವಾಗ ಇದ್ರ ಕ್ಯಾಪ್ ಇದೆ, ಇದನ್ನು ಹಾಕ್ತೀನಿ. ಸೊ ಇವಾಗ ಕ್ಯಾಪ್ ಹಾಕಿದ್ದೀನಿ. ಓಕೆ, ಬ್ಯಾಟ್ರಿ ಕೂಡ ಹಾಕಿದ್ದೀನಿ. ಇವಾಗ ನೆಕ್ಸ್ಟು ಇದನ್ನು ಇದಕ್ಕೆ ಕ್ಯಾಪ್ ಹಾಕ್ತೀನಿ ಇದ್ರ ಬ್ಯಾಟ್ರಿಗೋಸ್ಕರ. ಓಕೆ, ಸೊ ನೆಕ್ಸ್ಟ್ ಇದು ನಿಮ್ಗೆ ಯೂಸ್ ಮಾಡಿದ ನಂತರ ಹಾಕ್ಬೋದು. ಸೊ ಇಲ್ಲಿ ಇವಾಗ ನೋಡಿ, ಆನ್ ಆಫ್ ಬಟನ್ ಇದೆ ಇಲ್ಲಿ. ಸೊ ಆನ್ ಮಾಡಿದಾಗ ಈ ಥರ ನಿಮಗೆ ವಾಯ್ಸ್ ಬರುತ್ತೆ. ಸೊ ಆಫ್ ಕೂಡ ಆದ ನಂತರ ನೀವು ಆಫ್ ಮಾಡ್ಬೋದು. ಸೊ ಒಂದು ವೇಳೆ ನೀವು ಐಬ್ರೋ ಮಾಡಿದ ನಂತರ, ಯೂಸ್ ಮಾಡಿದ ನಂತರ ನೀವು ಕ್ಲೀನ್ ಕೂಡ ಮಾಡ್ಬೋದು ಇದನ್ನು, ಈ ಕ್ಯಾಪನ್ನು ತೆಗೆದು. ಸೊ ನಿಮಗೀಗ ಐಬ್ರೋ ಮಾಡಿ ತೋರಿಸ್ತೀನಿ ನಾನು. ಸೊ ನೋಡಿ, ಇವಾಗ ನಿಮಗೆ ಐಬ್ರೋ ಮಾಡಿ ತೋರಿಸ್ತೀನಿ.
ಸೊ ನೋಡಿದ್ರಲ್ಲ ಹೇಗೆ ಯೂಸ್ ಮಾಡಬೇಕಂತ. ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು, ಯಾರದೇ ಸಹಾಯ ಇಲ್ಲದೇ. ಹಾಗೆ ನೀವು ಪಾರ್ಲರ್ಗೆ ಹೋಗಿ ಪ್ರತಿ ಸಲ ದುಡ್ಡು ಕೊಟ್ಟು ಐಬ್ರೋ ಮಾಡಿಸೋದಕ್ಕಿಂತ ಒಂದು ಸಲ ನೀವು ಇದನ್ನು ಪರ್ಚೇಸ್ ಮಾಡಿದ್ರೆ ಸಾಕು. ನೀವು ಯಾವಾಗ ಬೇಕು ನಿಮಗೆ ಟೈಮ್ ಇದ್ದಾಗ ನೀವೇ ಐಬ್ರೋ ಟ್ರಿ ಟ್ರಿಮ್ ಮಾಡ್ಬೋದು. ಸೊ ಈ ಮಾಡೋದು ಕೂಡ ತುಂಬ ಈಸಿ ಇದೆ. ಹಾಗೆ ನಿಮಗೆ ಏನೂ ಪೇನ್ ಕೂಡ ಆಗಲ್ಲ, ಸ್ವಲ್ಪನೂ ಕೂಡ ಪೇನ್ ಆಗಲ್ಲ. ನೀವು ಶಾಪ್ ಹೋದಾಗ ಅವರು ಐಬ್ರೋ ಮಾಡುವಾಗ ನಿಮಗೆ ನೋವು ತುಂಬಾ ಆಗುತ್ತೆ. ಆ ಪೇನನ್ನು ನಿಮಗೆ ತಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತಿರುತ್ತೆ ಕೆಲವೊಂದು ಸಲ. ಸೊ ಅದೇ ಏನೂ ಪೇನ್ ಆಗಲ್ಲ, ಪೇನ್ಲೆಸ್ ಮಷೀನ್ ಅಂತ ಹೇಳ್ಬೋದು. ಸೊ ನೀವು ಆರಾಮಾಗಿ ನಿಮ್ಮ ಐಬ್ರೋವನ್ನು ಟ್ರಿಮ್ ಮಾಡ್ಬೋದು. ಹಾಗೆ ಐಬ್ರೋ ಟ್ರಿಮ್ ಮಾಡೋದಲ್ದೇ ಫೇಶಿಯಲ್ ಹೇರ್ ರಿಮೂವಲ್ಗೋಸ್ಕರ ಯೂಸ್ ಮಾಡ್ಬೋದು. ಹಾಗೆ ಅಪ್ಪರ್ ಲಿಪ್ಸ್ ಹೇರ್ ರಿಮೂವಲ್ಗೋಸ್ಕರನೂ ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಇದರ ಉಪಯೋಗಗಳು ಸಾಕಷ್ಟಿದೆ. ಸೊ ನೀವು ಕೂಡ ಪರ್ಚೇಸ್ ಮಾಡಿ ನೋಡಿ. ಇದು ಬ್ಯಾಟ್ರಿ ಮೇಲಿದೆ, ಎಲೆಕ್ಟ್ರಿಕ್ ಅಲ್ಲ. ನೀವು ಒಂದು ಸಲ ಬ್ಯಾಟ್ರಿ ಹಾಕಿದ್ರೆ ಆರಾಮಾಗಿ ಇದನ್ನು ಒಂದು ತಿಂಗಳವರೆಗೂ ಅಥವಾ ಯೂಸ್ ಮಾಡ್ಬೋದು, ಬ್ಯಾಟ್ರಿ ಆಗೋವರೆಗೂ. ಹಾಗೆ ನೀವು ಮತ್ತೆ ಆದ ನಂತರ ಬ್ಯಾಟ್ರಿ ಲಿಪ್ ರಿಪ್ಲೇಸ್ ಮಾಡಿ. ಸೊ ತುಂಬ ಈಸಿಯಾಗಿದೆ, ಎಲೆಕ್ಟ್ರಿಕ್ ಮಷಿನ್ಗಿಂತ ನೀವು ಚಾರ್ಜ್ ಮಾಡೋದು ಏನೂ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. Thank you for watching.